Tips for life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶ್ರೀಮಂತಿಕೆ ಬರುವ ಮುನ್ನ ಪ್ರಕೃತಿ ನೀಡುವ ಈ ಸೂಚನೆಗಳು ಅದೃಷ್ಟದ ಬಾಗಿಲನ್ನು ತೆರೆಯುವ ಲಕ್ಷಣಗಳಾಗಿರುತ್ತೆ. ಕೈಗಳಲ್ಲಿ ತುರಿಕೆ, ಪುರುಷನ ಬಲಗೈ ಮತ್ತು ಮಹಿಳೆಯ ಎಡಗೈ ತುರಿಕೆ ಎಂದರೆ ಅದು ಶುಭ ಸಂಕೇತ. ಹಾಗೆ ಶಂಖದ ಧ್ವನಿ, ಬೆಳಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸಿದರೆ ಅದು ಜೀವನದಲ್ಲಿ ಒಳ್ಳೆಯ ಬದಲಾವಣೆಯ ಸಂಕೇತವನ್ನು ನೀಡುತ್ತೆ. ಹಾಗೆ ಕಪ್ಪು ಇರುವೆಗಳು, ಮನೆಯಲ್ಲಿ ಕಪ್ಪು ಇರುವೆಗಳು ಆಹಾರದ ಕಡೆಗೆ ಬರಲಾರಂಭಿಸಿದರೆ ಅದನ್ನು ಲಕ್ಷ್ಮೀ ದೇವಿಯು ಮನೆಗೆ ಪ್ರವೇಶಿಸಿದಂತೆ ಎನ್ನುತ್ತಾರೆ. ಹಾಗೆ ತುಳಸಿ ಗಿಡ, ಮನೆಯಲ್ಲಿ ತುಳಸಿ ಗಿಡ ಹಸಿರು ದಟ್ಟವಾಗಿ ಬೆಳೆಯುತ್ತಿದ್ದರೆ ಅದು ಶುಭದ ಸಂಕೇತ. ಹಾಗೆ ಬಿಳಿ ಎಕ್ಕದ ಗಿಡ, ಮನೆಯ ಬಾಗಿಲಿನ ಬಳಿ ಬಿಳಿ ಎಕ್ಕದ ಗಿಡ ಬೆಳೆದರೆ ಅದು ಶ್ರೀಮಂತಿಕೆಯ ಬಾಗಿಲು ತೆರೆಯುತ್ತಿದೆ ಎಂಬ ಅರ್ಥವನ್ನು ನೀಡತ್ತೆ. ಹಾಗೆ ಬೆಕ್ಕು ಮರಿಗಳನ್ನು ಹಾಕುವುದು, ಮನೆಯ ಒಳಗೆ ಬೆಕ್ಕು ಮರಿಗಳನ್ನು ಹಾಕುವುದು ಶುಭ ಅಂತ ಪರಿಗಣಿಸಲಾಗುತ್ತೆ. ನಂತರ ಮೂರು ಹಲ್ಲಿಗಳು ಒಂದೇ ಕಡೆ ಕಾಣಿಸುವುದು ಕೂಡ ಶುಭದ ಸಂಕೇತವಾಗಿರುತ್ತೆ. ಹಾಗೆ ಗೂಬೆಯು ಲಕ್ಷ್ಮೀದೇವಿಯ ವಾಹನ, ಆದ್ದರಿಂದ ಮನೆಯ ಬಳಿ ಗೂಬೆ ಕಾಣಿಸಿದರೆ ದೇವಿಯ ಕೃಪೆ ನಮ್ಮ ಮೇಲೆ ಇರುತ್ತೆ ಎಂದು ಹೇಳಲಾಗುತ್ತೆ. ಹಾಗೆ ಕನಸಿನಲ್ಲಿ ಹೂವು ಅಥವಾ ದೇವಾಲಯ, ಕನಸಿನಲ್ಲಿ ದೇವಾಲಯ ಅಥವಾ ದೇವಿಯನ್ನು ನೋಡಿದರೆ ಅದು ಶುಭದ ಸಂಕೇತ. ಹಾಗೆ ಕನಸಿನಲ್ಲಿ ಆನೆ, ನವಿಲು, ಶಂಖ ಈ ರೀತಿ ಪವಿತ್ರ ಪ್ರಾಣಿಗಳನ್ನು ಕನಸಿನಲ್ಲಿ ನೋಡಿದರೂ ಕೂಡ ಶ್ರೀಮಂತಿಕೆ ಬರುವ ಸೂಚನೆ ಅಂತ ಹೇಳಲಾಗುತ್ತೆ. ಹಾಗೆ ಕೋಗಿಲೆ ಕೂಗುವುದು, ಮನೆಯ ಮೇಲೆ ಕೋಗಿಲೆ ಕೂಗಿದ್ರೆ ಆ ಮನೆಗೆ ಸಂಪತ್ತು ಬರುವ ಸೂಚನೆ. ಹಾಗೆ ತೆಂಗಿನಕಾಯಿ, ಬೆಳಗ್ಗೆ ಎದ್ದು ಪೂಜೆಯ ತೆಂಗಿನಕಾಯಿ ದರ್ಶನವಾದರೆ
ಅದು ಸಹ ಶುಭದ ಸಂಕೇತ ಎಂದು ಹೇಳಲಾಗತ್ತೆ.